ರಾಹುಲ ಇಲ್ಲಿ ಬಂದು ಅಳ್ಳಾಡ್ಸೋ.
ಎಂಡವೇ ನಮ್ಮ ಮನೆ ದ್ಯಾವ್ರು, ವಸಿ ಕಂಡ ಇದ್ರೆ ನಾಲ್ಗೆ ರುಚಿ ಜೋರು.
ಜೋರು. ಅದಕ್ಕೆ ಇವಾಗ ಬೆಳ್ಳುಳ್ಳಿ ಕಬಾಬ್ ಒನ್ ಮೋರ್.
ಬೆಳ್ಳುಳ್ಳಿ ಕಬಾಬ್ ನಾನ್ ಮಾಡೋದ್ ಕಲ್ತ್ಕೊಂಡು ನಿಮ್ನ ಓವರ್ಟೇಕ್ ಮಾಡ್ತೇನೆ.
ರಾಹುಲ ಸ್ವಲ್ಪ ಸೋಯಾ ಸಾಸ್ ಅನ್ನು ಬಿಡು, ಆ ರುಚಿಯಾಗಿ ಕೊಟ್ಟು ಶುಚಿಯಾಗಿ ತಿನ್ಸ್ತೀವಿ. ಅದೇ ತರ ಚಿತ್ರ ನೋಡ್ಬೇಕು. D S S one more one more.
ಬೆಳ್ಳುಳ್ಳಿ
ಬೆಳ್ಳುಳ್ಳಿ ಕಬಾಬ್.
ಹಲೋ ನಮಸ್ಕಾರ. ಇವತ್ತು ಧೈರ್ಯಂ ಸರ್ವತ್ರ ಸಾಧನಂ ಚಿತ್ರತಂಡ ಒಂದು ಇದೇನಂತ ಹೇಳ್ತಾರೆ, ಇದು ವೈರಲ್ ಜಾಗ ಅಂತಾನೆ ಕರಿಬೋದು. ಆ ಒಂದು ಜಾಗಕ್ಕೆ ಬಂದಿದ್ದೀವಿ. ಆ, ಈ ಜಾಗ ಯಾವುದಪ್ಪ ಅಂದ್ರೆ, ಆ ಯಾವ ಜಾಗ ಅಂತ ಹೇಳೋದಕ್ಕೂ ಮುಂಚೆ ನಮ್ಮ ನಾಯಕ ನಟಿ ಅನುಷಾ ರೈ ನಮ್ಮ ಜೊತೆ ಇದ್ದಾರೆ, ನಾಯಕ ನಟ ವಿವಾನ್ ಇದ್ದಾರೆ, ನಮ್ಮ ರಾಮನಾಯಕ್ ಅವರು ನಮ್ಮ ಜೊತೆ ಇದ್ದಾರೆ, ಪ್ರದೀಪ್ ಪೂಜಾರಿ ಅವರು ನಮ್ಮ ಜೊತೆ ಇದ್ದಾರೆ, ಹಾಗೆ ನಮ್ಮ ವರ್ಧನ್ ಜೊತೆಲಿದ್ದಾರೆ, ನಮ್ಮ ಡಾರ್ಲಿಂಗ್ಸ್ ಆರ್ಯ ಅಲಿಯಾಸ್ ಯಶ್ ಶೆಟ್ಟಿ ಅವರು ನಮ್ಮ ಜೊತೆ ಇದ್ದಾರೆ. ಇವತ್ತು ಇಲ್ಲೆಲ್ಲ ಅಲ್ಲಾಡ್ಸೋ ಪ್ರೋಗ್ರಾಮ್ಗಳಿದೆ. ಇವರು ಸಿನಿಮಾದಲ್ಲಿ ಅಲ್ಲಾಡ್ಸಿದ್ದಾರೆ ತುಂಬ. ಇಲ್ಲಿ ನಮ್ಮ
ಇರ್ಲಿ ಇರ್ಲಿ, ಹಂಗೆ ವೈರಲ್ ಮಾಡಿ ಮಾಡಿ ಊರ್ ಬಿಟ್ಟು ಕಳ್ಸ್ಬಿಟ್ಟು ನನ್ನನ್ನ ವಾಪಸ್ ಉಡುಪಿಗೆ.
ಅಂದ್ರೆ ಸಿನಿಮಾದಲ್ಲಿ ಅಳ್ಳಾಡ್ಸೋದು ಅಂದ್ರೆ ಅದು ಅಭಿನಯ ಮಾಡ್ಬೇಕಾದ್ರೆ ತಲೆನ ಹಿಂಗೆ ಹಿಂಗೆ ಅಳ್ಳಾಡ್ಸಿರೋದು, ಅದು ಆ ಥರ ಅದು.
ನೋಡಿದ್ಮೇಲೆ ಗೊತ್ತಾಗುತ್ತೆ ಜನರಿಗೂ ಏನ್ ಆಡಾಡಿಸ್ತಿದ್ವಿ ಅಂತ ಹೇಳ್ಬಿಟ್ಟು. ಓಕೆ, ಮುಂದಕ್ಕೆ ಹೋಗ್ಯಾ?
ಹಿಂಗೆಲ್ಲ ಟಾರ್ಚರ್ ಕೊಟ್ರೆ ಯಾರು ಬದುಕ್ತಾರೆ ಬ್ರೋ?
ಆ ಆಕ್ಚುಲಿ ಏನ್ ಗೊತ್ತಾ, ಇವತ್ತು ನಾವು ಬಂದಿರೋಂಥ ಜಾಗ ರಾಹುಲ ಇಲ್ಲಿ ಬಂದು ಅಳ್ಳಾಡ್ಸೋ,
ಯಾರು ಬದುಕ್ತಾರೆ ಸಾ?
ಯಾವ ಪ್ಲೇಸ್ ಹೇಳಿ, ಯಾವ ಪ್ಲೇಸ್?
ಗೊತ್ತಾಯ್ತಾ? ಬೆಳ್ಳುಳ್ಳಿ
ಬೆಳ್ಳುಳ್ಳಿ ಕಬಾಬ್.
ಚಂದ್ರು ನಮ್ಮನೆ ಮಿಲಿಟರಿ ಹೋಟೆಲ್.
ವಾವ್,
ಬೆಳ್ಳುಳ್ಳಿ ಕಬಾಬ್ ನೋಡಿ. ಆ ಬೆಳ್ಳುಳ್ಳಿ ಅವರು ಅವ್ರಿಗೆ ಬೆಳ್ಳುಳ್ಳಿ ಅಂದ್ರೆ ತುಂಬಾ ಇಷ್ಟ, ಯಾವಾಗಲೂ ಜೇಬಲ್ಲಿ ಇಟ್ಕೊಂಡೇ ಓಡಾಡ್ತಿರ್ತಾರೆ. ಇನ್ನು ಇವ್ರಿಗೆ ಕಬಾಬ್ ಅಂದ್ರೆ ಪ್ರಾಣ, ಪಂಚು ಪ್ರಾಣ. ಇನ್ನು ಇವರಿಗೆ ಎಣ್ಣೆ ಅಂದ್ರೆ ಅದ್ಭುತವಾದ ಪ್ರಾಣ, ಅಂದ್ರೆ ಸಾರಿ ಅಡಿಗೆ ಎಣ್ಣೆ, ಅಡಿಗೆ ಎಣ್ಣೆ ಕಬಾಬ್ ಬೇಕಾದದು.
ಯಾವ ಎಣ್ಣೆ?
ಇನ್ನು ಇವರಿಗೆ ಕರ್ಬೇವಿನ ಸೊಪ್ಪು ಅಂದ್ರೆ ಅದು ನೆಕ್ಸ್ಟ್ ಲೆವೆಲ್ಲು. ಇವರಿಗೆ ರೋಸ್ಟ್ ಪದಾರ್ಥಗಳು ಅಂದ್ರೆ ಅದ್ಭುತ.
ಮತ್ತೆ ಇವ್ರಿಗೆ ಹೊಗೆ ಅಂದ್ರೆ ತುಂಬಾ ಇಷ್ಟ.
ಸೊ ಇವೆಲ್ಲ ಸೇರಿದ್ರೆ ಬೆಳ್ಳುಳ್ಳಿ ಕಬಾಬ್. ನಾವಿಷ್ಟು ಜನ ಬೆಳ್ಳುಳ್ಳಿ ಕಬಾಬ್ಗಳಾಗಿ ಚಂದ್ರನ ಹತ್ರ ಬಂದಿದ್ದೀವಿ. ಹೋಗೋಣ, ಧೈರ್ಯಂ ಸರ್ವತ್ರ ಸಾಧನಂ.
ಹೋಗೋಣ,
ಚಂದ್ರಣ್ಣ ಹಾ
ನಡ್ದೆ ಬಿಡಿ.
ಅಲ್ಲ, ನಮ್ಮ ಬಾಸ್ ಏನು ಹೇಳ್ತಾ ಇದಾರೆ ಕೇಳ್ಕೊಬಿಡೋಣ.
ಇಲ್ಲ, ಹೋಗೋಣ ಚಂದ್ರಣ್ಣನ ಮೀಟ್ ಮಾಡೋಣ. ಬೆಳ್ಳುಳ್ಳಿ ಕಬಾಬ್ ಚಂದ್ರಣ್ಣನ ಮೀಟ್ ಮಾಡೋಣ ಎಲ್ಲ ಸೇರಿ.
ಇಲ್ಲಿ ಹೋಗೋಣ ಎಲ್ಲ.
ಡನ್.
ಚಲ್ ಚಂದ್ರಣ್ಣ.
ಈಗ ನಾನು ಪೆಪ್ಪರ್ ಚಿಕನ್ ಮಾಡ್ತಾ ಇದ್ದೀನಿ. ಅಂಬಿಕಾ ಚಳಿತಾಳೆ ನೀನು ಅಂಬಿಕಾ. ನೋಡಿ, ಪೆಪ್ಪರ್ ಚಿಕನ್ ಮಾಡ್ತಾ ಇದ್ದೀನಿ, ನೀವು ನೋಡ್ತಾ ಇರಿ. ನಿಮ್ಮ ಮಾಡ್ತಾ ಇದ್ರೆ ಅಂಬಿಕಾ ಅವ್ರು ಬಂದವ್ರೆ. ಆ ಅಂಬಿಕಾ ಅಲ್ಲ, ಈ ಅಂಬಿಕಾ. ಏನಂತೀರ? ಈ ಚಿತ್ರದ ನಟಿ ಅಂಬಿಕಾ ಬರ್ತಾ ಇದ್ದಾರೆ. ಅವ್ರಿಗೆ ಪೆಪ್ಪರ್ ಚಿಕನ್ ಮಾಡುವುದು ತೋರಿಸ್ತಾ ಇದ್ದೀನಿ, ನೋಡ್ತಾ ಇರಿ. ಏನಂತೀರಾ? ನೋಡಿ, ಈಗ ಕರಿಬೇವನ್ನು ಹಾಕುತ್ತಿದ್ದೇನೆ.
ನನ್ನ ಹೆಸರು ಅಂಬಿಕಾ ಅಲ್ಲ, ಅನುಷ.
ಅನುಷ, ಓಹೋ, ಸಿನಿಮಾದಲ್ಲಿ ಅಂಬಿಕಾ.
ಹೌದು, ಸಿನಿಮಾದಲ್ಲಿ ನನ್ನ ಪಾತ್ರ ಹೆಸರು ಅಂಬಿಕಾ. ಹೌದು,
ಓಕೆ ಓಕೆ, ನಿಮ್ಮ ನಾಮಧೇಯ ಅನುಷ.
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 ಯಾ
ನಮ್ಮ ಶ್ರೀಮತಿ ಹೆಸರು ಅನುಷಾ.
ಹೌದಾ?
ಹೌದಾ?
ವಾವ್, ಎಷ್ಟು ಕ್ರಿಸ್ಪಿ ಕ್ರಿಸ್ಪಿ ಆಗಿ ಕರಿಬೇವು ಎಲ್ಲ ಕಾಣಿಸ್ತಾ ಇದೆ.
ನೋಡಿ, ಹಿಂಗ್ ಅಲ್ಲಾಡಿಸ್ತಾ ಇರಿ.
ನಾನ್ ಮಾಡ್ತೀನಿ.
ಮಾಡ್ಬೇಕು.
ನನ್ಗೂ ಕುಕ್ ಮಾಡೋದಂದ್ರೆ ತುಂಬಾ ಇಷ್ಟ.
ಯಾರಿಗಿಲ್ಲ? ಅದಕ್ಕೆ ಇವಾಗ ಬೆಳ್ಳುಳ್ಳಿ ಕಬಾಬ್ ಒನ್ ಮೋರ್ ಒನ್ ಮೋರ್ ತರ ಹೋಗ್ತಾ ಇದೆ ನಮ್ ಕನ್ನಡ ಚಿತ್ರ. ಡಿ ಎಸ್ ಎಸ್ಗೆ ನಿಮ್ಮೆಲ್ಲರ ಪ್ರೋತ್ಸಾಹ, ಇವರೆಲ್ಲರ ಆಶೀರ್ವಾದ ನೀವು ಮಾಡ್ಬೇಕು.
ಎಸ್, ಖಂಡಿತ.
ಕನ್ನಡ ಪ್ರೇಕ್ಷಕರು ಥಿಯೇಟರ್ಗೆ ಬರ್ಬೇಕು, ಪಿಕ್ಚರ್ ನೋಡ್ಬೇಕು, ಈ ಚಿತ್ರ ನೋಡಿ ಖುಷಿ ಪಡ್ಬೇಕು. ಕಾಡಲ್ಲಿ ಸುತ್ತಿದ್ದಾರೆ, ಬೆಟ್ಟ ಹತ್ತಿದ್ದಾರೆ, ಕಾಡು ಪ್ರಾಣಿಗಳನ್ನ ಕಷ್ಟಪಟ್ಟು ಎಲ್ಲ ಶೂಟ್ ಮಾಡಿದ್ದಾರೆ. ಇವರು ಪ್ರೋತ್ಸಾಹ ಕೊಡಿ. ಬೆಳ್ಳುಳ್ಳಿ ಕಬಾಬ್ ತರ ಹೋಗ್ತಾ ಇರ್ಬೇಕು ಚಿತ್ರ.
ಬೆಳ್ಳುಳ್ಳಿ ಕಬಾಬ್ ನಾನ್ ಮಾಡೋದ್ ಕಲ್ತ್ಕೊಂಡು ನಿಮ್ನ ಓವರ್ಟೇಕ್ ಮಾಡ್ತೀನಿ ರೀ.
ಮಾಡಿ ಮಾಡಿ, ನೀವು ಓವರ್ಟೇಕ್ ಮಾಡಿದ್ರೆ ನಮಗೂ ಖುಷಿ. ಏನಂತೀರಾ?
ಇದೇ ಫೆಬ್ರವರಿ ಇಪ್ಪತ್ತ್ ಮೂರನೇ ತಾರೀಕು ನಮ್ಮ ಚಿತ್ರ ಧೈರ್ಯಂ ಸರ್ವತ್ರ ಸಾಧನಂ ರಿಲೀಸ್ ಆಗ್ತಾ ಇದೆ. ಸೊ ನಮ್ ಸರ್ ಬರ್ತಿದ್ದಾರೆ, ನಿಮ್ಗೆಲ್ರಿಗೂ ಬೆಳ್ಳುಳ್ಳಿ ಕಬಾಬ್ ಮಾಡ್ಕೊಡ್ತಾರೆ, ನಮಗೂ ಮಾಡ್ಕೊಡ್ತಾರೆ.
ಡೆಫಿನೆಟ್ಲಿ ಯಾವತ್ತೂ ಇದೆ, ಪ್ರೋತ್ಸಾಹ ಕೊಡ್ತೀವಿ.
ಸೊ ನಿಮ್ಮ ಆಶೀರ್ವಾದ ಕೂಡ ನಮ್ ಸಿನಿಮಾ ಮೇಲೆ ಬೇಕು.
ಅದು ನಾವು ಕನ್ನಡ ಚಿತ್ರ ನಾವು ಪ್ರೋತ್ಸಾಹ ಕೊಡ್ಲಿಲ್ಲ ಇನ್ಯಾರು ಪ್ರೋತ್ಸಾಹ ಕೊಡಕ್ಕಾಗತ್ತೆ? ಒನ್ ಮೋರ್ ಒನ್ ಮೋರ್ ತರ ಪಿಕ್ಚರ್ ನೋಡಿ, ಚಿತ್ರ ನೋಡಿದ ನಂತರ ಬರ್ತಾ ಇರಿ, ಬೆಳ್ಳುಳ್ಳಿ ಕಬಾಬ್ ತಿಂತಾ ಇರಿ. ಫೆಬ್ರವರಿ ಇಪ್ಪತ್ತ್ ಮೂರಕ್ಕೆ ಈ ಚಿತ್ರ ಟಾಕೀಸ್ ನಲ್ಲಿ ನೋಡ್ತಾ ಇರ್ಬೇಕು, ನೀವು ಖುಷಿ ಪಡ್ತಾ ಇರ್ಬೇಕು. ಹೀರೋಗೂ ಹೀರೋಯಿನ್, ಚಿತ್ರತಂಡ, ಡೈರೆಕ್ಟರ್ಗೆ ಎಲ್ಲರಿಗೂ ನನ್ನ ಚಂದ್ರು ನಿಮ್ಮನೆ ಊಟದಿಂದ ಅಭಿನಂದನೆಗಳು.
ಡೆಫಿನೆಟ್ಲಿ ನಿಮ್ಗೆ ನಮ್ ಚಿತ್ರ ಇಷ್ಟ ಆಗುತ್ತೆ. ಯಾಕಂದ್ರೆ ಇಲ್ಲಿ ಎಷ್ಟು ಚೆನ್ನಾಗಿ ವೆರೈಟೀಸ್ ಆಫ್ ಬೆಳ್ಳುಳ್ಳಿ ಕಬಾಬ್, ಪೆಪ್ಪರ್ ಚಿಕನ್ ಎಲ್ಲ ಮಾಡ್ತಾರೆ, ಅದೇ ತರ ನಮ್ಮ ಸಿನಿಮಾದಲ್ಲೂ ವೆರೈಟೀಸ್ ಆಫ್ ಕ್ಯಾರೆಕ್ಟರ್ಸ್ ಗಳಿದೆ.
ಹಾ
ಸೊ ಜನರಿಗೆ ಎಲ್ರಿಗೂ ಇಷ್ಟ ಆಗುತ್ತೆ. ಅಷ್ಟು ರಾಗ್ ನಮ್ ಡೈರೆಕ್ಟರ್ ಶೂಟ್ ಮಾಡಿದ್ದಾರೆ. ಆ ವಿಲೇಜ್ ಅಲ್ಲೆಲ್ಲ ಶೂಟ್ ಮಾಡಿದೀವಿ, ಫಾರೆಸ್ಟ್ ಅಲ್ಲೆಲ್ಲ ಶೂಟ್ ಮಾಡಿದೀವಿ. ಸೊ ಡೆಫಿನೆಟ್ಲಿ ನಿಮಗೆ ಇಷ್ಟ ಆಗುತ್ತೆ. ಮಿಸ್ ಮಾಡದೆ ಏನ್ ನೋಡ್ಬೇಕು ಇಪ್ಪತ್ತ್ ಮೂರನೇ ತಾರೀಕು ನಮ್ಮ ಚಿತ್ರ ಧೈರ್ಯಂ ಸರ್ವತ್ರ ಸಾಧನಂ.
ಅಲ್ಲ, ನಟಿ ಇದಾರೆ, ನಮ್ ನಟನೇ ಇಲ್ಲ. ಏ ಬಾಪ ರುಬ್ಬ ರಾಹುಲ ಬರ್ರಿ, ಚಿಕನ್ ಹಾಕ್ರಿ.
ಏನ್ ಸರ್ ಇಷ್ಟೊಂದು ರುಬ್ಬಿಸ್ಬಿಟ್ರಿ ನನ್ನ ಕೈಲಿ?
ರುಬ್ತಾ ಇರ್ಬೇಕ್ರಿ. ಈ ಕಷ್ಟ ಶ್ರಮ ಪಟ್ರೇನೆ ಪ್ರತಿಫಲ.
ಅಯ್ಯೋ,
ಇಪ್ಪತ್ತ್ ಮೂರನೇ ತಾರೀಕು ನಿಮ್ ಚಿತ್ರ ನೋಡಿ, ಡಿ ಎಸ್ ಎಸ್ ನೋಡ್ಲೇಬೇಕು.
ನಮ್ಮ ಡಿ ಎಸ್ ಎಸ್ ಸಿನಿಮಾ ನೋಡ್ಲೇಬೇಕೆಲ್ಲರೂ.
ಒನ್ ಮೋರ್ ಒನ್ ಮೋರ್ ಅಂತಾನೆ ಇರ್ಬೇಕು.
ಸರ್ ಬಂದು ನಮ್ಗೆಲ್ಲ ಆಶೀರ್ವಾದ ಮಾಡ್ತಿದ್ದಾರೆ.
ಹಂಡ್ರೆಡ್ ಪರ್ಸೆಂಟ್ ಎಲ್ಲ ಒಳ್ಳೇದಾಗ್ಬೇಕು, ಖುಷಿ ಖುಷಿಯಾಗಿ ನಡೀತಾರೆ.
ಹೀರೋ ಇಲ್ಲಿ ಕ್ಯೂಟ್ ಕ್ಯೂಟ್ ಆಗಿದ್ದಾನೆ.
ನಮ್ಮ ರಾಹುಲ ಬಂದವ್ರೆ, ರಾಹುಲ್ ದ್ರಾವಿಡ್ ಬಂದಿದ್ದಾರೆ. ನಾನ್ ರಾಹುಲ್ ಅಂತ ಕರೆದಿದ್ದೀನಿ, ನಮ್ಮ ಪ್ರೀತಿಯಿಂದ ಕರೆದಿದ್ದೀನಿ. ರಾಹುಲ ಅನ್ನೋ ಪದ ತುಂಬಾ ಉತ್ತುಂಗಕ್ಕೆ ಹೋಗಿದೆ. ನೀವು ಅದೇ ತರ ಈ ಚಿತ್ರ ಉತ್ತುಂಗಕ್ಕೆ ಹೋಗ್ಲಿ ಅಂತೇಳಿ one more one more one more. ಈಗ ನಾಲ್ಕು ಸ್ಪೂನ್ ಪೆಪ್ಪರ್ ಪೌಡರ್ ಅನ್ನು ಹಾಕಿ.
ಮೇಡಮ್ ಹುಷಾರು
ಏ ಇಲ್ಲ ಇಲ್ಲ, ಹೆಣ್ಮಕ್ಳು ಅಡಿಗೆಯಲ್ಲಿ ಕಿಂಗು ಗುರು.
ಫೋರ್ ಸ್ಪೂನ್.
ಹಾ ಸಾಕು ಮೇಡಮ್. ಈಗ ನೀವು ನಟ ಸಾರ್ವಭೌಮ ಇದನ್ನು ಸ್ವಲ್ಪ ಬಿಡು.
ಸರ್.
ರಾಹುಲ ಸ್ವಲ್ಪ ಸೋಯಾ ಸಾಸನ್ನು ಬಿಡು.
ಚಂದ ಅಲ್ಲಾಡಿಸ್ರಿ ನೀವು ಮೇಡಮ್ ಅವರೇ, ಅಂಬಿಕಾ ಮೇಡಮ್ ಅವರೇ.
ಸಾಕಾ ಸರ್? ಸರ್ ನೋಡಿ.
ಹಾ, ಹಾಕಿ ಹಾಕಿ. ಈಗ ನಾನು but ನಾನು ಬಟ್ಟ ಉಪ್ಪನ್ನು ಹಾಕುತ್ತೇನೆ.
So looking so yum.
ಇವರು ಎಲ್ಲ ಹಾಕಿದರು, ನಾನು ಉಪ್ಪನ್ನು ಹಾಕಿ ಆ ರುಚಿಯಾಗಿ ಕೊಟ್ಟು ಶುಚಿಯಾಗಿ ತಿನ್ನಿಸ್ತೀವಿ. ಅದೇ ತರ ಚಿತ್ರ ನೋಡ್ಬೇಕು. D S S one more one more. Okay, ಕೊಡಿ ಕೊಡಿ, ಅವ್ರಿಗೆ ಕೊಡಿ ಚಿಕನ್.
ಅವ್ರು ಹೇಳಿದಾರ ಕೌಂಟರ್ ತಗೋ.
ಸಾರಿ ಸಾರಿ, ಇದಕ್ಕೆ ಹಾಕಿ. ಅದು ಅದಕ್ಕೆ ಹಾಕಿ. ಫುಲ್ ಪೀಸ್ ತಗೊಂಬ, ಫುಲ್ ಪೀಸು.
ನಿಮ್ಗೋಸ್ಕರ ಅಂತಾನೆ ನಮ್ ಸಿನಿಮಾದಲ್ಲಿ ಒಂದ್ ಹಾಡಿದೆ ಅಣ್ಣ.
ಯಾವ ಹಾಡು?
ಎಂಡವೇ ನಮ್ಮ ಮನೆ ದ್ಯಾವ್ರು, ವಸಿ ಕಂಡ ಇದ್ರೆ ನಾಲ್ಗೆ ರುಚಿ ಜೋರು.
ಜೋರು. ಅದೇ ತರ ಎಲ್ಲಾ ಚಿತ್ರ ಓಡ್ತಾ ಇರ್ಬೇಕು. ಇಪ್ಪತ್ತ್ ಮೂರನೇ ತಾರೀಕು ಬರ್ತಾ ಇರ್ಬೇಕು. ಏನ್ ಹೇಳ್ತೀರಾ?
One more.
One more, one more.